ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಸೊ ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಇವತ್ತಿನ ಒಂದು ವಿಡಿಯೋಲಿ ನಾವೇನು ಚರ್ಚೆ ಮಾಡೋಣ ಅಂತಂದರೆ ಅಧ್ಯಾಯ ಒಂದು ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ. ಸೊ ಅಂದರೆ ನಿಮ್ಗೆ ಗೊತ್ತಿದೆ, ಪಿ ಯು ಸಿ ಪ್ರಥಮ ವರ್ಷದಲ್ಲಿ ನಾವು ಸೊ ಏನು ಓದಬೇಕು ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ ಸೊ ಪಿ ಯು ಸಿ ಪ್ರಥಮ ವರ್ಷದಲ್ಲಿ ನಾವು ಸೊ ಒಂದೊಂದಾಗಿ ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ಕೊಳ್ತಾ ಬರೋಣ. ಸೊ ಇದರಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸೊ ಎರಡು ರೀತಿಯಾಗಿ ನಾವು ಅವುಗಳನ್ನು ಏನು ಮಾಡಿದ್ದೀವಿ, ವಿಂಗಡಣೆ ಮಾಡಿದ್ದೀವಿ. ಸೊ ಮೊದಲನೇದಾಗಿ ಏನಂದರೆ ಸಂಖ್ಯಾಶಾಸ್ತ್ರ ಅನ್ನುವಂಥದ್ದು, ಹೌದಾ? ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಅಂತ ಅನ್ನುವಂಥದ್ದು. ಸೊ ಮತ್ತು ಸೊ ಇನ್ನೊಂದು ಯಾವುದು ಅಂತಂದರೆ ಇಂಡಿಯನ್ ಎಕನಾಮಿಕ್ ಡೆವಲಪ್ಮೆಂಟ್ ಅಂತ, ಅಂದರೆ ಆರ್ಥಿಕ ಅಭಿವೃದ್ಧಿ, ಭಾರತದ ಆರ್ಥಿಕ ಅಭಿವೃದ್ಧಿ ಅನ್ನುವಂಥದ್ದು ಎರಡು. ಸೊ ಈ ಎರಡು ಪುಸ್ತಕಗಳನ್ನು ನಾವು ಏನು ಮಾಡಬೇಕಾಗಿದೆ, ಇಲ್ಲಿ ಪಿ ಯು ಸಿ ಪ್ರಥಮ ವರ್ಷಕ್ಕೆ ನಾವು ಅಧ್ಯಯನ ಮಾಡಬೇಕಾಗಿದೆ ಸ್ನೇಹಿತರೆ. ಸೊ ಇವಾಗ ನಾವು ಇದನ್ನು ಒಂದೊಂದಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಚಾಪ್ಟರ್ ನಂಬರ್ ಒನ್ನು ಸೊ ಯಾವುದು ಅಂದರೆ ಸೊ ಅಧ್ಯಾಯ ಸಂಖ್ಯೆ ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋಲ್ಲಿ ಸ್ವಲ್ಪ ನಿಮಗೆ ಲೆಂದಿ ಅನಿಸ್ಬೋದು, ಆದಷ್ಟು ನಾನು ಏನು ಮಾಡ್ತಾ ಇದ್ದೀನಿ, ಶಾರ್ಟ್ನಲ್ಲೇ ಈ ವಿಡಿಯೋನ ನಾನು ಮಾಡ್ತಾ ಇದ್ದು ಮಾಡ್ತಾ ಇರೋದು. ಸೊ ಇಲ್ಲಿ ಏನಾಗಿದೆ ಅಂದರೆ ಈ ಚಾಪ್ಟರ್ನಲ್ಲಿ ನಿಮಗೆ ಟೋಟಲ್ ಮಾರ್ಕ್ಸ್ ಅಲಾಟ್ಮೆಂಟ್ ಆಗಿರುವಂಥದ್ದು ಎಷ್ಟು ಅಂತಂದರೆ ಒಂದು ಸಲ ನಿಮಗೆ ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ನಾನು ಕ್ಲಿಯರ್ ಮಾಡಿದ್ದೀನಿ ನಿನ್ನಿನ ವೀಡಿಯೋನಲ್ಲಿ ಆಲ್ರೆಡಿ ಬ್ಲೂ ಪ್ರಿಂಟನ್ನು ಪೂರ್ತಿಯಾಗಿ ಹೇಳಿದ್ದೀನಿ, ಹೌದಾ? ಸೊ ಅದೇ ಪ್ರಕಾರ ನಾನು ಇವತ್ತು ಈ ಚಾಪ್ಟರ್ಗೆ ಬರಬೇಕು ಅಂತಂದರೆ ಮೊದಲು ಏನಾಗಿದೆ ಅಂದರೆ ನಾಲ್ಕು ಅಂಕದ ಒಂದು ಪ್ರಶ್ನೆ ಇರುತ್ತೆ ಸ್ನೇಹಿತರೆ, ನೆನಪಿರಲಿ. ಮತ್ತು ಒಂದು ಅಂಕದ ಒಂದು ಒಂದು ಅಂತ ಅಂದರೆ ಸೊ ನಾಲ್ಕು ಅಂಕದ ಒಂದು ಪ್ರಶ್ನೆ, ಇನ್ನೊಂದು ಏನಾಗಿರುತ್ತೆ ಅಂದರೆ ಒಂದು ಅಂಕದ ಎರಡು ಪ್ರಶ್ನೆಗಳು, ಅಂದರೆ ವೆರಿ ಶಾರ್ಟ್ ಕ್ವಶನ್ಸು ಎರಡು ಬರುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಸೊ ಇಲ್ಲಿ ಏನು ಮಾಡಬೇಕಾಗತ್ತೆ ಅಂತಂದರೆ ಮೊದಲನೇದಾಗಿ ನಾನು ಈ ವಿಡಿಯೋದಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ತೆಗೆದುಕೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಇರುತ್ತೆ, ಸರಿಯಾದಂಥ ಆಯ್ಕೆಗಳನ್ನು ಆರಿಸಿ ಬರೆಯಿರಿ ಅಂತ, ಮತ್ತು ಫಿಲ್ ಇನ್ the blanks ಬಿಟ್ಟು ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ, ಆನಂತರ ಒಂದು ಅಂಕದ ಪ್ರಶ್ನೆಗಳಾಗಿವೆ. ಸೊ ಇವುಗಳನ್ನು ಇವತ್ತಿನ ಒಂದು ವಿಡಿಯೋಲ್ಲಿ ನಾನು ಕವರ್ ಮಾಡ್ತೀನಿ ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ನಾವು ಬರೋಣ ಇವಾಗ. ಸೊ ವಿಡಿಯೋಗಳನ್ನು ಸೊ ಒಂದೊಂದಾಗಿ ನಾವು ಅರ್ಥ ಮಾಡ್ಕೊಳ್ತಾ ಬರೋಣ ಪ್ರಶ್ನೆಯಾಗಿ, ಹೌದಾ? ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಮೊದಲನೇದಾಗಿ ಪ್ರಶ್ನೆ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಈ ಪ್ರಶ್ನೆ ಪತ್ರಿಕೆ ಏನಿದೆ ಅಂತಂದರೆ ಸೊ ಪಿ ಯು ಸಿ ಪ್ರಥಮ P U C okay so ಪ್ರಥಮ ಪಿ ಯು ಸಿ ಪ್ರಶ್ನೆಕೋಶ ಅಂತಿದೆ. ಸೊ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರ ಪ್ರಕಾರ. ಸೊ ಇದರಲ್ಲಿ ಒಂದನೇ ಪ್ರಶ್ನೆ ನೋಡಿ ಏನಿದೆ ಅಂದರೆ, ನೀವು ಉದ್ಯೋಗದಲ್ಲಿದ್ದು, ಹೌದಾ, ಸಂಭಾವನೆಗಾಗಿ ಕೆಲಸ ಮಾಡುತ್ತಿದ್ದರೆ, ಹೌದಾ, ನಿಮ್ಮನ್ನು ಹೀಗೆನ್ನುವರು ಅಂತಿದೆ, ಹೌದಾ? ಏನಂದರೆ ಇಲ್ಲಿ ನೀವು ಒಬ್ಬರು ಉದ್ಯೋಗಿ ಇದ್ದೀರಿ ಅಂತ ಅಂದ್ಕೊಳ್ಳಿ, ಹೌದಾ? ಸೊ ಒಂದು ಕೆಲಸ ಮಾಡ್ತಾ ಇದ್ದೀರಿ, ನೀವು ಯಾವುದೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಆ ಕೆಲಸಕ್ಕೆ ನೀವು ಏನು ಮಾಡ್ತಾ ಇದ್ದೀರಿ, ಸಂಬಳವನ್ನು ಪಡಿತಾ ಇದ್ದೀರಿ, ಹೌದಾ? ಸೊ ನೀವು ಅದಕ್ಕೆ ಪ್ರತಿಯಾಗಿ ಏನು ಮಾಡ್ತಾ ಇದ್ದೀರಿ, ಸಂಭಾವನೆಯನ್ನು ಪಡ್ ಪಡಿತಾ ಇದ್ದೀರಿ, ಸಂಬಳವನ್ನು ಪಡಿತಾ ಇದ್ದೀರಿ. ಹಾಗಾದರೆ ನಿಮ್ಮನ್ನು ಏನಂತ ಕರಿಬೇಕು ಅಂತ ಹೇಳಿ ಕರಿತಾ ಇದ್ದಾರೆ. ಸೊ ಅದಕ್ಕೆ ಆಪ್ಷನ್ಸ್ ಏನಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ ನಿರುದ್ಯೋಗ ಅಂತೇಳಿ ಕೊಟ್ಟಿದ್ದಾನೆ ಅಥವಾ ನಿರುದ್ಯೋಗಿ ಅಂತ ಕೊಟ್ಟಿದ್ದಾನೆ. ಸೊ ಎರಡನೇದು ನಾಯಕ ಅಂತೇಳಿ ಕೊಟ್ಟಿದ್ದಾನೆ. ಸೊ ನೆಕ್ಸ್ಟ್ ಮೂರನೇದು ನೋಡಿ ಉದ್ಯೋಗಿ ಅಂತ ಕೊಟ್ಟಿದ್ದಾನೆ, ಹೌದಾ? ಸೊ ಮೂರನೇದು ಏನಾಗಿದೆ, ಉದ್ಯೋಗಿ ಅಂತಿದೆ. ನೆಕ್ಸ್ಟ್ ನಾಲ್ಕನೇ ಏನಿದೆ ಅಂತಂದರೆ ಧರ್ಮದರ್ಶಿ ಅಂತಿದೆ. ಹೌದಾ? ಧರ್ಮದರ್ಶಿ ಅಂತಿದೆ. ಹಾಗಾದರೆ ಇಲ್ಲಿ ಆನ್ಸರ್ ಏನಾಗುತ್ತೆ ಅಂತಂದರೆ, ಸೊ ಇಲ್ಲಿ ನಿಮ್ಗೆ ಅರ್ಥ ಆಗಿರ್ಬೋದು, ಗೊತ್ತಾಗಿರ್ಬೋದು, ಏನಂತಂದರೆ ಉದ್ಯೋಗಿ ಅಂತ. ಹೌದಾ? ಆನ್ಸರ್ ಯಾವುದಾಗುತ್ತೆ ವಿದ್ಯಾರ್ಥಿಗಳೇ? ಸೊ ಇಲ್ಲಿ ಸಿ ಆಪ್ಷನ್ಸ್ ಏನಿದೆ ಅಲ್ಲ ವಿದ್ಯಾರ್ಥಿಗಳೇ, ಅದನ್ನು ನಾವು ಉದ್ಯೋಗಿ ಅಂತೇಳಿ ಕರಿಬೇಕಾಗತ್ತೆ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ. ಹಾಗಾಗಿ ಸಿ ಆಪ್ಷನ್ಸು ರೈಟ್ ಆಗಿದೆ. ಓಕೆ, ಹಾಂ. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಎರಡು. ಹೌದಾ? ಸೊ ಎರಡನೇ ಪ್ರಶ್ನೆಯಲ್ಲಿ ಏನಿದೆ ನೋಡೋಣ. ಸೊ ಮೊದಲು ಎರಡನೇ ಪ್ರಶ್ನೆ, ಕೊರತೆಯು ಇದರ ಮೂಲ ಕಾರಣ. ಹೌದಾ? ಮೂಲ ಕಾರಣವಾಗಿದೆ. ಸೊ ಮೂಲ ಎದಕ್ಕೆ ಕಾರಣವಾಗಿದೆ ಅಂದರೆ ಎಲ್ಲ ಆರ್ಥಿಕ ಸಮಸ್ಯೆಗಳಿಗೋ ಅಥವಾ ಸಾಮಾಜಿಕ ಸಮಸ್ಯೆಗಳಿಗೋ ಅಥವಾ ರಾಜಕೀಯ ಸಮಸ್ಯೆಗಳಿಗೆ ಅಥವಾ ಎಲ್ಲ ರೀತಿಯ ಸಮಸ್ಯೆಗಳಿಗಂತೆ. ಇಲ್ಲಿ ಏನಾಗುತ್ತೆ ಅಂದರೆ ಭಾಳ ಜನ ಏನು ಮಾಡ್ತಾರೆ, ಡಿ ಆಪ್ಷನ್ ರೈಟ್ ಅಂತ ಹೇಳ್ಬಿಡ್ತಾರೆ. ರಾಂಗ್ ಆಗುತ್ತೆ ವಿದ್ಯಾರ್ಥಿಗಳೇ. ಹೌದಾ? ಯಾಕಂದರೆ ಎಲ್ಲ ಸಮಸ್ಯೆಗಳು ಅಂತಂದರೆ ಏನಾಗುತ್ತೆ ಇಲ್ಲಿ, ಸೊ ಇಲ್ಲಿ ಜನರಲೈಸ್ಡ್ ಆಗುತ್ತೆ. ಸೊ ನಮಗೆ ಪರ್ಟಿಕ್ಯುಲರ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಬೇಕಾಗಿದೆ. ಕೊರತೆಯು ಇದರ ಮೂಲ ಕಾರಣ ಅಂತಂದರೆ ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ. ಹೌದಾ? ಸೊ ಏನಂದರೆ ಸೊ ಬಡತನ ಇರ್ಬೋದು, ಬೆಲೆ ಏರಿಕೆ ಇರ್ಬೋದು, ನಿರುದ್ಯೋಗ ಆಗಿರ್ಬೋದು. ಸೊ ಇವೆಲ್ಲನೂ ಕೂಡ ಏನು ಎದಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು ಅಂದರೆ ಸೊ ಆರ್ಥಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಿರುವಂಥ ಒಂದು ಕಾನ್ಸೆಪ್ಟು. ಹಾಗಾಗಿ ನಮ್ಮ ಆನ್ಸರ್ ಏನಾಗಬೇಕು ಅಂತಂದರೆ ಸೊ ಎ ಆಪ್ಷನ್ಸು ಆಗಬೇಕಾಗತ್ತೆ ವಿದ್ಯಾರ್ಥಿಗಳೇ. ಹೌದಾ? ಸೊ ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ ಯಾವುದು ಅಂದರೆ ಕೊರತೆ ಕಾರಣವಾಗಿದೆ. ಹೌದಾ? ಸರಿಯಾಗಿದೆ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಮೂರು ಅಂತ ಹೇಳಿ ಇದೆ. ಹೌದಾ? ಈ ಮೂರು ಪ್ರಶ್ನೆ ಏನಿದೆ ನೋಡಿ, ಇಲ್ಲಿ ಮಾರ್ಕ್ ಮಾಡ್ತೀನಿ. ಇಲ್ಲಿಂದ ಇಲ್ಲಿವರೆಗೆ ಪ್ರಶ್ನೆ ಸಂಖ್ಯೆ ಮೂರು ಅಂತಿದೆ. ಸಾರಿ, ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ನಿಮಗೆ. ಓಕೆ, ಇಲ್ಲಿಂದ ಇಲ್ಲಿವರೆಗೆ ಪ್ರಶ್ನೆ ಇದೆ. ಹೌದಾ? ನೋಡಿ, ರೈಲು ನಿಲ್ದಾಣ, ಬಸ್ ನಿಲ್ದಾಣ, ಸಿನಿಮಾ ಮಂದಿರಗಳಲ್ಲಿನ ಉದ್ದದ ಸರತಿ. ಹೌದಾ? ಉದ್ದದ ಸರತಿ ಸಾಲು ಇದರ ಕುರುಹುಗಳಾಗಿವೆ. ಅಂದರೆ ಏನ್ರಿ, ಇವಾಗ ಒಂದು ರೈಲ್ವೆ ನಿಲ್ದಾಣ ಇದೆ. ಸೊ ರೈಲ್ವೆ ನಿಲ್ದಾಣಕ್ಕೆ ಹೋದ ತಕ್ಷಣ ನಾವು ಒಂದು ಟ್ರೈನ್ ಬರ್ತಾ ಇದೆ, ನಾವು ಏನು ಮಾಡಬೇಕು, ನಮಗೆ ಸೊ ಟಿಕೆಟ್ ಬೇಕು ಅಂತ. ಅಂದರೆ ಗುಲ್ಬರ್ಗಾದಿಂದ ನಾವು ಇವಾಗ ಎಲ್ಲಿಗೆ ಹೋಗೋದಿದೆ ಅಂದರೆ ಸೊ ಇವತ್ತು ಏನಂದರೆ ವಾಡಿ ಶಾಬಾದ್ಗೆ ಹೋಗೋದಿದೆ ಅಂತ ತಿಳ್ಕೊಳ್ಳಿ. ಸಡನ್ ಆಗಿ ಟ್ರೈನ್ ಬರ್ತಾ ಇದೆ, ಸೊ ನಮಗೆ ಒಂದು ಟಿಕೆಟ್ ಬೇಕು ಇವಾಗ. ಹೌದಾ? ಸೊ ಅಲ್ಲಿ ಏನಾಗ್ತಾ ಇದೆ ಅಂದರೆ ಟಿಕೆಟನ್ನು ತೊಗೋಬೇಕಾದ್ರೆ ಅಲ್ಲಿ ಒಂದು ದೊಡ್ಡದಾದಂಥ ಕ್ಯೂ ಇರುತ್ತೆ. ಇದು ಎದುರು ಕುರುಹು ಅಂತ ಕೇಳ್ತಾ ಇದ್ದಾನೆ, ಇದು ಎದುರ್ದು ಒಂದು ಚಿಹ್ನೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅಂದರೆ ಸೊ ಎಲ್ಲಿ ಸೊ ಯಾವಾಗ ಒಂದು ಆ ಒಂದು ಏನಂತ ಕರಿತಾ ಇದ್ದೀವಿ ರೈಲ್ವೆ ಸ್ಟೇಷನ್ನಲ್ಲಿ, ಸೊ ಅಲ್ಲಿ ಏನಂತಂದರೆ ಟಿಕೆಟ್ ಕೌಂಟರ್ಸ್ಗಳು ಸಂಖ್ಯೆ ಕಡಿಮೆ ಇದ್ದಾಗ, ಹೌದಾ? ಸೊ ಸಂಖ್ಯೆಗಳು ಕಡಿಮೆ ಇದ್ದಾಗ, ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆದಾಗ ಈ ಒಂದು ಸಮಸ್ಯೆಯನ್ನು ಉಂಟಾಗುತ್ತೆ. ಹೌದೋ ಇಲ್ವೋ? ಹೌದು. ಹಾಗಾದರೆ ಅದು ಎದಕ್ಕೆ ರಿಲೇಟೆಡ್ ಆಗಿರ್ಬೋದು ನೋಡಿ, ಆಪ್ಷನ್ಸ್ ನೋಡಿ. ಮೊದಲನೇದಾಗಿ ಏನು ಕೊಟ್ಟಿದ್ದಾನಂದರೆ ಪ್ರಚಾರ ಅಂತಿದೆ, ಕೊರತೆ ಅಂತಿದೆ, ಅಪರಿಮಿತ ಅಂತಿದೆ, ಪ್ರಮಾಣ ಅಂತಿದೆ. ನಾಲ್ಕಿದೆ ಆಪ್ಷನ್ಸ್ ವಿದ್ಯಾರ್ಥಿಗಳೇ. ಹಾಗಾದರೆ ಇಲ್ಲಿ ಯಾವ ಆಪ್ಷನ್ಸು ಸೂಟೇಬಲ್ ಆಗುತ್ತೆ? ಹೌದಾ? ಸೊ ಅದಕ್ಕೆ ನಮ್ಗೆ ಗೊತ್ತಾಗಬೇಕಾಗುತ್ತೆ. ಇಲ್ಲಿ ಏನಂತಂದರೆ ಮೇನಾಗಿ ಅಲ್ಲಿ ಕೊರತೆ ಕಾರಣದಿಂದಾಗಿರುತ್ತೆ. ಬಹಳಷ್ಟು ಜನ ಕನ್ಫ್ಯೂಸ್ ಮಾಡಿಕೊಂಡು ಅಪರಿಮಿತ ಅಂತೇಳಿ ಬರೀತಾರೆ. ಹೌದಾ? ಮಾನವನ ಬಯಕೆಗಳು ಅಪರಿಮಿತವಾಗಿದೆ, ಹಾಗಾಗಿ ಸಮಸ್ಯೆಗಳು ಉಂಟಾಗುತ್ತೆ ಅಂತೇಳಿ ಆ ಒಂದು ಅರ್ಥದಲ್ಲಿ ಬರೆಯಕ್ಕೆ ಹೋಗುತ್ತಾರೆ. ಆದರೆ ಇಲ್ಲಿ ಅದು ಕೇಳಿಲ್ಲ.
ಇಲ್ಲಿ ಏನು ಕೇಳಿದಾನಂದರೆ, ಸೊ ರೈಲು ನಿಲ್ದಾಣ ಆಗಿರ್ಬೋದು, ಬಸ್ ನಿಲ್ದಾಣ ಆಗಿರ್ಬೋದು, ಮತ್ತು ಸಿನಿಮಾ ಮಂದಿರಗಳಾಗಿರ್ಬೋದು. ಸಿನಿಮಾ ಮಂದಿರ ಅಂತಂದರೆ ಯಾವುದು, ಈಗ ನಮ್ಮ ಫೇವ್ರೇಟ್ ಹೀರೋ ಒಂದು ಯಾವುದಾದ್ರೂ ಪಿಕ್ಚರ್ ಬತ್ತಂತಂದರೆ ಸೊ ನಮಗೇನಂತಂದರೆ ಭಾಳ ದೊಡ್ಡದಾದಂಥ ಒಂದು ಕ್ಯೂ ಹತ್ತು ಬಿಡುತ್ತೆ, ಹೌದಾ? ಸೊ ಹಾಗಾಗಿ ನಮಗೇನಾಗುತ್ತೆ ಅಂತಂದರೆ ಆ ಹೀರೋದು ನೋಡಲೇಬೇಕು ಅಂತ, ಹೀರೋ ಆಗಿರಲಿ ಹೀರೋಣಿ ಆಗಿರಲಿ ಅಷ್ಟೇ ಅಲ್ವಾ? ಹಾಂ, ಸೊ ಆವಾಗ ನಮ್ಮ ಹೀರೋ ಮತ್ತು ಹೀರೋಣಿದು ಸೊ ಮೂವಿ ಬಂತು ಅಂತಂದರೆ ಸೊ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಸೊ ಫಸ್ಟೇ ನೋಡಬೇಕು ಅನ್ನುವಂಥ ಒಂದು ಕ್ಯೂರಿಯಾಸಿಟಿ, ಹೌದಾ? ಫಸ್ಟ್ ಶೋ ಅಂತೇಳಿ. ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ, ದೊಡ್ಡದಾದಂಥ ಕ್ಯೂ ಹಚ್ಬಿಡ್ತೀವಿ. ಇದಕ್ಕೇನು ಕಾರಣ ಇರ್ಬೋದು? ಇದಕ್ಕೇನು ಕಾರಣ ಅಂತಂದರೆ ಒಂದೇ ಒಂದು ಇದಕ್ಕೆ ಸೊ ಇಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅಂದರೆ ಕೊರತೆ. ಹ್ಞೂ ಯಾಕಂದರೆ ಅಲ್ಲಿ ಜಾಸ್ತಿ ಸಂಖ್ಯೆ ಇದ್ದಾರೆ, ಆದರೆ ಅಲ್ಲಿ ಇರುವಂಥ ಲಿಮಿಟೆಡ್ ಆಗಿರುವಂಥ ಒಂದು ಇದು ಇದೆ. ಹಾಗಾಗಿ ಅಲ್ಲಿ ಕೊರತೆ ಅನ್ನುವಂಥದ್ದು ಏನಾಗುತ್ತೆ ಅಂತಂದರೆ ಒಂದು ಸಮಸ್ಯೆಯನ್ನು ಉಂಟಾಗುವಂಥದ್ದು. ಹಾಗಾಗಿ ಕೊರತೆ ರೈಟ್ ಆಗಿದೆ, ಸರಿಯಾಗಿದೆ ವಿದ್ಯಾರ್ಥಿಗಳೇ. ಬಿ ಆಪ್ಷನ್ಸು ಕೊರತೆ ಮೇನ ಇದಕ್ಕೆ ಕಾರಣ ಆಗಿರುತ್ತೆ. ಓಕೆ, ಸರಿಯಾಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಮತ್ತೆ ನಾವು ಎದಕ್ಕೆ ಬರೋಣ ಅಂದರೆ ಪ್ರಶ್ನೆ ಸಂಖ್ಯೆ ನಾಲ್ಕು ನೋಡಿ ವಿದ್ಯಾರ್ಥಿಗಳೇ, ಸಂಪನ್ಮೂಲಗಳ ಪರ್ಯಾಯ ಬಳಕೆಯು ಈ ಸಮಸ್ಯೆಗೆ ಉದ್ಭವಕ್ಕೆ ಕಾರಣವಾಗುತ್ತೆ. ಇಲ್ಲಿ ಬಂದಿದೆ ನೋಡಿ ಈ ಪ್ರಶ್ನೆ, ಹೌದಾ? ಸಂಪನ್ಮೂಲಗಳ ಪರ್ಯಾಯ ಬಳಕೆಯು ಈ ಸಮಸ್ಯೆಗೆ ಮೂಲ ಕಾರಣವಾಗಿದೆ ಅಥವಾ ಸಮಸ್ಯೆಯ ಉದ್ಭವಕ್ಕೆ ಕಾರಣವಾಗುತ್ತೆ ಅಂತ ಕೇಳ್ತಾ ಇದ್ದಾನೆ. ಇಲ್ಲಿ ಎ ಆಪ್ಷನ್ಸು ಹಕ್ಕು ಅಂತ ಕೊಟ್ಟಿದ್ದಾನೆ, ಬಿ ಆಪ್ಷನ್ಸು ಏನಂದರೆ ಬೆಲೆ ಅಂತ ಕೊಟ್ಟಿದ್ದಾನೆ, ನೆಕ್ಸ್ಟ್ ಸಿ ಆಪ್ಷನ್ಸ್ ಏನು ಕೊಟ್ಟಿದ್ದಾನೆ ಅಂತಂದರೆ ಆಯ್ಕೆ ಅಂತ ಹೇಳಿ ಕೊಟ್ಟಿದ್ದಾನೆ, ಹೌದಾ? ಸೊ ಹಾಗಾದರೆ ಆಯ್ಕೆ ಅಲ್ಲ, ಸೊ ಮತ್ತು ಮತ್ತು ಬೆಲೆ ಅಲ್ಲ, ಹಕ್ಕು ಅಲ್ಲ, ಹಾಗಾದರೆ ಯಾವುದು ಅಂದರೆ ಆ ಅವಕಾಶ ಅಂತಿದೆ. ಸೊ ಹಾಗಾದರೆ ಯಾವುದಾಗತ್ತೆ ಇಲ್ಲಿ ನೋಡಿ. ಸೊ ಹಾಗಾದರೆ ಇಲ್ಲಿ ಹಕ್ಕೂ ಆಗೋದಿಲ್ಲ, ಬೆಲೆನೂ ಆಗೋದಿಲ್ಲ, ಅವಕಾಶನೂ ಆಗೋದಿಲ್ಲ. ಆಯ್ಕೆ ಅನ್ನುವಂಥದ್ದು ಇಲ್ಲಿ ಸರಿಯಾದಂಥ ಒಂದು ಉತ್ತರ ಆಗುತ್ತೆ ವಿದ್ಯಾರ್ಥಿಗಳೇ. ಹೆಂಗಂದರೆ ಸಂಪನ್ಮೂಲಗಳ ಒಂದು ಪರ್ಯಾಯ ಬಳಕೆ ಅನ್ನುವಂಥದ್ದು ಒಂದು ಸಂಪನ್ಮೂಲ ಇದೆ. ಸೊ ಇವಾಗ ಏನಾಗಿದೆ, ಒಂದು ಉದಾಹರಣೆ ತೆಗೆದುಕೊಳ್ಬೇಕಂದ್ರೆ ಎಲೆಕ್ಟ್ರಿಸಿಟಿ ಅಂತ ತೆಗೆದುಕೊಳ್ಳೋಣ, ವಿದ್ಯುತ್ ಶಕ್ತಿ, ಹೌದಾ? ಈಗ ವಿದ್ಯುತ್ ಶಕ್ತಿ ಕನ್ಸಂಪ್ಷನ್ಸ್ ಮಾಡುವಂಥ ಒಂದು ಪ್ರಮಾಣ ಜಾಸ್ತಿ ಆಗ್ತಾ ಇದೆ ಸಮ್ಮರ್ನಲ್ಲಿ, ಹೌದಾ? ಸೊ ಯೂಟಿಲೈಸ್ ಮಾಡುವಂಥದ್ದು, ಕನ್ಸಂಪ್ಷನ್ ಮಾಡುವಂಥ ಪ್ರಮಾಣ ಜಾಸ್ತಿ ಆಗಿದೆ, ಹೌದಾ? ಆ ಜಾಸ್ತಿ ಆಗಿದೆ. ಸೊ ಅಲ್ಲಿ ಏನಾಗ್ತಾ ಇದೆ, ಆ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಅಲ್ಲಿ ಸಮಸ್ಯೆಗಳು ಉಂಟಾಗ್ತಾ ಇದೆ. ಅದರ ಬದಲಿ ನಾವು ಇನ್ನೊಂದು ಆಯ್ಕೆಯನ್ನು ಮಾಡ್ಕೋಬೇಕಾಗತ್ತೆ, ಇನ್ನೊಂದನ್ನು ನಾವು ಇಷ್ಟಪಡಬೇಕಾಗತ್ತೆ, ಅದರ ಬದಲಿ ವಸ್ತುಗಳಿಗೆ ನಾವು ಹೋಗಬೇಕಾಗತ್ತೆ. ಅಂದರೆ ಏನ್ರಿ, ಎಲೆಕ್ಟ್ರಿಸಿಟಿ ಏನಂತಾರೆ, ಥರ್ಮಲ್ ಪವರಿಂದ ನಾವು ಏನು ಹೈಡ್ರೋಜನ್ನಿಂದ ಏನು ನಾವು ವಿದ್ಯುತ್ ಶಕ್ತಿಯಿಂದ ನಾವು ಏನು ಜಲಜನಕದಿಂದ ನಾವು ಏನು ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ, ಅದು ದುಬಾರಿಯಾಗಿದೆ ಅಂತಂದರೆ ಅದರಿಂದ ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಇಲ್ಲ ಅಂದರೆ ನಾವು ಬೇರೆ ವೇಯನ್ನು ಕಂಡುಕೊಳ್ಬೇಕಾಗತ್ತೆ, ಬೇರೆದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ, ಹೌದಾ? ಆವಾಗ ಆ ಒಂದು ಸಮಸ್ಯೆ ಬರುವಂಥದ್ದು ಅದು ಆಯ್ಕೆ ಸಮಸ್ಯೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಆಯ್ಕೆ ಸಮಸ್ಯೆ ಅನ್ನುವಂಥದ್ದು ನಾವೇನು ಮಾಡಬೇಕಾಗತ್ತೆ ಸ್ನೇಹಿತರೆ, ಸೊ ಅದನ್ನು ಮಾರ್ಕ್ ಮಾಡಬೇಕಾಗತ್ತೆ, ನೆನಪಿರಲಿ ವಿದ್ಯಾರ್ಥಿಗಳೇ. ಹಾಗಾಗಿ ಆಯ್ಕೆ ಅನ್ನುವಂಥದ್ದು ಇದು ಸರಿಯಾದಂಥ ಒಂದು ಉತ್ತರ ಯಾವುದಕ್ಕೆ? ಸೊ ಪ್ರಶ್ನೆ ಸಂಖ್ಯೆ ನಾಲ್ಕಕ್ಕೆ ಹಕ್ಕು ಅಂತ ಕಾಣಿಸ್ತಾ ಇದೆ ನಿಮಗೆ, ಸಾರಿ ಇಲ್ಲಿದೆ ನೋಡಿ, ಹೌದಾ? ಸೊ ಇಲ್ಲಿ ಏನಿದೆ, ಸೊ ಆಯ್ಕೆ ಅನ್ನುವಂಥದ್ದು ಏನಿದೆ ಅಲ್ಲ ಇದು ಸರಿನಾ? ಇದು ಓಕೆ. ಹ್ಞೂ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸೊ ಈ ಪ್ರಶ್ನೆಗೆ ನೀವೇ ಆನ್ಸರ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಗೊತ್ತಾಗುತ್ತೆ, ಸೊ ಖಂಡಿತವಾಗ್ಲೂ ನೀವು ಕಂಡುಹಿಡಿತೀರಿ ನೋಡಿ. ಸೊ ದೈನಂದಿನ ಜೀವನ ವ್ಯವಹಾರಗಳಲ್ಲಿ ಮಾನವನ ಅಧ್ಯಯನ ಸುತ್ತ, ಹ್ಞೂ ಇಲ್ಲಿ ಸ್ವಲ್ಪ ಒಂದು ನಿಮಿಷ ದೊಡ್ಡದು ಮಾಡ್ತಾ ಇದ್ದೀನಿ, ಇಷ್ಟು ಕಾಣಬಹುದು ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಎಷ್ಟಿದೆ ನೋಡಿ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಏನಿದೆ ನೋಡಿ, ಸೊ ಒಂದು ಪ್ರಶ್ನೆ ಏನಿದೆ ಅಂತಂದರೆ, ಸೊ ನಮ್ಮ ದೈನಂದಿನ ಬದುಕು ಅಥವಾ ನಮ್ಮ ಒಂದು ಜೀವನ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ನಮ್ಮ ದೈನಂದಿನ ಜೀವನದಲ್ಲಿ ನಾವು ಈ ಒಂದಿಲ್ಲ ಒಂದು ರೀತಿಯಾದಂಥ ಕಾರ್ಯಚಟುವಟಿಕೆಗಳಲ್ಲಿ ನಾವು ತೊಡಗ್ತಾ ಇದ್ದೀವಿ, ಹೌದಾ? ಸೊ ತೊಡಗಿದ್ದೀವಿ. ಸೊ ದೈನಂದಿನ ಜೀವನದಲ್ಲಿ ವ್ಯವಹಾರಗಳಲ್ಲಿ ಮಾನವನ ಅಧ್ಯಯನ ಈ ಸುತ್ತ ಅಥವಾ ಸುತ್ತ ಈ ವಿಷಯವನ್ನು ಸುತ್ತುತ್ತದೆ. ಯಾವುದು? ಇತಿಹಾಸ ಅಂತಿದೆ, ಹೌದಾ? ಇತಿಹಾಸ ಆಗತ್ತಾನ ನೋಡಿ. ಸೊ ಇತಿಹಾಸ, ಸೊ ನೆಕ್ಸ್ಟ್ ಅರ್ಥಶಾಸ್ತ್ರ ಇದೆ, ರಾಜ್ಯಶಾಸ್ತ್ರ ಇದೆ, ಸಮಾಜಶಾಸ್ತ್ರ ಇದೆ. ಬಹಳಷ್ಟು ಜನಕ್ಕೆ ಕನ್ಫ್ಯೂಸ್ ಏನಾಗುತ್ತೆ ಅಂದರೆ ಸಮಾಜಶಾಸ್ತ್ರ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬರಬಹುದು, ಹೌದಾ? ಸಮಾಜಶಾಸ್ತ್ರ ಅನ್ನುವಂಥದ್ದು ಕಾನ್ಸೆಪ್ಟ್ ಬರ್ಬೋದು. ಯಾಕಂದರೆ ಮಾನವನ ಒಂದು ಸಂಘಜೀವಿ ಅಂತೇಳಿ ಆ ಒಂದು ಅರ್ಥದಲ್ಲಿ ನೀವು ಹೇಳಕ್ಕೆ ಹೋದರೆ ಅದು ಸರಿಯಾಗು ಆಗ್ಬೋದು. ಆದರೆ ಇಲ್ಲಿ ಆ ಪ್ರಶ್ನೆ ಕೇಳಿಲ್ಲ. ಇಲ್ಲಿ ಏನು ಕೇಳಿದಾನಂದರೆ ದಿನನಿತ್ಯದಲ್ಲಿ ನೀವೇನು ಮಾಡ್ತಾ ಇದ್ರಿ, ಒಂದಿಲ್ಲ ಒಂದು ಚಟುವಟಿಕೆಯಲ್ಲಿ ತಾ ಸೊ ಕಾರ್ಯೋನ್ಮುಖವಾಗಿದ್ದೀರಿ, ಹೌದಾ? ಆ ವ್ಯವಹಾರಗಳಲ್ಲಿ ತೊಡಗಿದ್ದೀರಿ. ಆ ತೊಡಗಿದ್ದಾಗ ಸೊ ಮಾನವನ ಅಧ್ಯಯನ ಯಾವುದ್ರ ಸುತ್ತ ಸುತ್ತುತ್ತೆ ಅಂದರೆ ಎಕನಾಮಿ ಸುತ್ತ ಸುತ್ತುತ್ತದೆ. ಎಕನಾಮಿ ಅಂದರೆ ಏನಿಲ್ಲಿ ಯಾವುದು? ಅರ್ಥಶಾಸ್ತ್ರ, ಅರ್ಥವ್ಯವಸ್ಥೆ ಅಂತ ಹೇಳಿ ಕರಿತಾ ಇದ್ದೀವಿ. ಅದಕ್ಕೆ economics ಸುತ್ತ ಏನಾಗುತ್ತೆ, ನಮ್ಮ ಜೀವನ ಸುತ್ತುತ್ತೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ವಿದ್ಯಾರ್ಥಿಗಳೇ. ಹಾಗಾಗಿ ಬಿ ಆಪ್ಷನ್ಸ್ ಇಲ್ಲಿ ಏನಾಗುತ್ತೆ ಸರಿಯಾದಂಥ ಉತ್ತರ. ನೋಡಿ ವಿದ್ಯಾರ್ಥಿಗಳೇ, ನಾನು ಫಾಸ್ಟಾಗಿ ಹೇಳ್ಬೋದಿತ್ತು, ಬಟ್ ನಿಮಗೆ ಇವೆಲ್ಲನೂ ಕೂಡ ಹೊಸದಾಗಿ ನೀವು ಕಲಿತಾ ಇದ್ದೀರಿ, ಹೌದಾ? ಯಾಕಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಸೊ ಇದು ನಿಮ್ಗೆ ಗೊತ್ತೇ ಇಲ್ಲ ಅರ್ಥಶಾಸ್ತ್ರ ಅಂದರೆ ಏನು ಅಂತಾನೆ ಗೊತ್ತಿಲ್ಲ, ಹೌದಾ? ಸೊ ಪ್ರಪ್ರಥಮ ಬಾರಿಗೆ ನೀವು ಪಿ ಯು ಸಿ ಅಡ್ಮಿಷನ್ ಮಾಡಿದಿರಿ, commerce ತೊಗೊಂಡಿದ್ದೀರಿ, ಕೆಲವರು ಆರ್ಟ್ಸ್ ತೊಗೊಂಡಿದ್ದೀರಿ, ಹೌದಾ? ಅಲ್ಲಿ ಅರ್ಥಶಾಸ್ತ್ರ ಅನ್ನುವಂಥ ಒಂದು ವಿಷಯನ ಆಯ್ಕೆ ಮಾಡ್ಕೊಂಡಿದ್ದೀರಿ. ಆ ಆಯ್ಕೆ ಮಾಡ್ಕೊಂಡಾಗ ನಿಮಗೆ ಅದರ ಬಗ್ಗೆ ಒಂದು ಕ್ಲಿಯರಿಟಿ ಇರುವುದಿಲ್ಲ, ಹೌದಾ? ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಏನೋ ಆಗ್ತಾ ಇದೆ ಎಲ್ಲದಕ್ಕೂ ಒಂದಿಷ್ಟು ಸೊ ನಿಮ್ಗೆ ಏನು ಮಾಡ್ತಾ ಇದ್ದೀನಿ ಅಂದರೆ ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಓಕೆ, ಸೊ ನೆಕ್ಸ್ಟ್ ಹೋಗೋಣ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಪ್ರಶ್ನೆ, ಖಾಲಿ ಬಿಟ್ಟಿರುವ ಒಂದು ಸ್ಥಳಗಳನ್ನು ಭರ್ತಿ ಮಾಡಿ ಅನ್ನುವಂಥದ್ದು, ಹೌದಾ? ಸೊ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಇದೆ ನೋಡಿ. ಎಸ್, ಹೌದು. ಸೊ ಇದೇ ಇದೆ. ಸೊ ಇಲ್ಲಿ ಏನಿದೆ ಅಂತಂದರೆ ಇದನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋಣ ಇಲ್ಲಿಂದ ಇಲ್ಲಿವರೆಗೆ. ಓಕೆ, ಸೊ ಇಲ್ಲಿ ನಿಮಗೆ ಸೊ ಪ್ರಶ್ನೆ ನೋಡಿ, ಇಲ್ಲಿ ಏನು ಮಾಡ್ಬೋದು ಅಂದರೆ ನಿಮ್ಗೆ ಎನ್ಯುವಲ್ ಎಕ್ಸಾಮ್ನಲ್ಲಿ ಅಥವಾ ನಿಮ್ಗೆ ಯಾವುದೇ ಒಂದು ಎಕ್ಸಾಮಿನೇಷನ್ಸ್ನಲ್ಲಿ ಫಿಲ್ ಇನ್ the blanks ಒಳಗಡೆ ಮೇಲ್ಗಡೆ ಏನು ಮಾಡ್ತಾನೆ ಇದ್ದಾನೆ, ಬ್ರ್ಯಾಕೆಟ್ ಒಳಗಡೆ ಕೊಟ್ಟಿರ್ತಾನೆ ರೀ, ಹೌದಾ? ಅಲ್ಲಿ ಐದು ಆನ್ಸರ್ಗಳಿಗೆ ಆರು ಆನ್ಸರ್ಗಳನ್ನು ಕೊಟ್ಟಿರ್ತಾನೆ, ಒಂದು ಡಮ್ಮಿ ಆನ್ಸರ್ ಇರುತ್ತೆ, ಅಲ್ಲಿ ನೀವು ಆಯ್ಕೆ ಮಾಡಿಕೊಂಡು ನೀವು ಬರಿಬಹುದು, ಹೌದಾ? ಬಟ್ ಇಲ್ಲಿ ಇಲ್ಲ. ಸೊ ಇವಾಗ ನಾವು ಏನು ಮಾಡೋಣ ಅಂದರೆ ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಒಂದೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ನೀವು, ಹೌದಾ, ನೀವು ಅಂದರೆ ನೀವು ಅಥವಾ ನಾವು ಅಂತ ತಿಳ್ಕೊಳ್ಳೋಣ. ನೀವು ಸರಕುಗಳನ್ನು ಖರೀದಿಸಿದಾಗ ನಿಮ್ಮನ್ನು ಡ್ಯಾಡ್ಯಾಶ್ ಎಂದು ಕರೆಯುವವರು ಏನಂತ ಕರೀತಾರೆ ಹೇಳಿ? ಸೊ ನೀವು ಒಂದು ವಸ್ತುವನ್ನು ಖರೀದಿ ಮಾಡ್ತಾ ಇದ್ದೀರಿ, ಸೊ ಅದಕ್ಕೆ ಏನಂತ ಕರೀತಾ ಇದ್ದಾರೆ? ಗ್ರಾಹಕ ಅಂತ ಹೇಳಿ ಕರಿಬೋದು, ಹೌದಾ? ಸೊ ಹೌದು. ಆದರೆ ಎಕನಾಮಿಕ್ಸ್ನಲ್ಲಿ ನಾವು ಗ್ರಾಹಕರಂತ ಬರಿಬಾರ್ದ್ರಿ, ಹೌದಾ? ಎಕನಾಮಿಕ್ಸ್ನಲ್ಲಿ ಒಂದು ವರ್ಡ್ ಅದ, ಅದನ್ನು ನಾವು ಏನು ಕರಿತಾ ಇದ್ದಾರೆ ಅಂದರೆ ಸೊ ಅನುಭೋಗಿಗಳು ಅಂತ ಹೇಳಿ ಕರಿಬೋದು, ಹೌದಾ? ಸೊ ನೀವು ಸರಕುಗಳನ್ನು ಖರೀದಿ ಮಾಡಿದಾಗ ನಿಮ್ಮನ್ನೇ ಅನುಭೋಗಿಗಳು ಅಂತೇಳಿ ನಾವು ಕರಿತಾ ಇದ್ದೀವಿ, ಹೌದಾ? ಸರಿಯಾಗಿದೆ ವಿದ್ಯಾರ್ಥಿಗಳೇ, ಅದು ನಿಮ್ಗೆ ಯಾವಾಗಲೂ ಕೂಡ ಗೊತ್ತಿರಬೇಕು. ಯಾಕಂದರೆ ಸೊ ನೀವು ಯಾವುದೇ ಒಂದು ವಸ್ತುವನ್ನು ನೀವು ಡಿಮ್ಯಾಂಡ್ ಮಾಡ್ತಾ ಇದ್ರಿ, ಆ ಡಿಮ್ಯಾಂಡ್ ಮಾಡಿದಕ್ಕೋಸ್ಕರ ಸೊ ನೀವು ಅದನ್ನು ಡಿಮ್ಯಾಂಡ್ ಮಾಡಿ ಅದನ್ನು ಖರೀದಿ ಮಾಡ್ತಾ ಇದ್ರಿ, ಆ ಖರೀದಿ ಮಾಡೋದಕ್ಕೋಸ್ಕರ ಅದಕ್ಕೆ ನಿಮ್ಮನ್ನು ಏನಂತ ಕರಿಬೇಕು ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ನಿಮ್ಮನ್ನು ಅನುಭೋಗಿ ಅಂತೇಳಿ ಕರಿಬೇಕು, ಕನ್ಸ್ಯೂಮರ್ ಅಂತ ಹೇಳಿ ಕರಿಬೇಕಾಗತ್ತೆ, ನೆನಪಿರಲಿ. ಸೊ ಒಂದನೇ ಆನ್ಸರ್ಗೆ ಅನುಭೋಗಿ ಅಂತೇಳಿ ನಾವು ಬರಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ, ನೋಡಿ. ಸೊ ನೀವು ಹಾಂ ನೀವು ಸರಕುಗಳನ್ನು ಉತ್ಪಾದಿಸಿದಾಗ ನಿಮ್ಮನ್ನು ಡ್ಯಾಡ್ಯಾಶ್ ಎಂದು ಕರೆಯುವರು. ನೋಡಿ, ಮೇಲ್ಗಡೆ ಅನುಭೋಗಿ ಅಂತ ಕರೆದ್ರೆ ಕೆಳಗಡೆ ಏನಂತ ಕರಿತಾ ಇದ್ದೀವಿ ಹೇಳಿ ನೋಡೋಣ. ಎಸ್, ನೀವು ಒಂದು ವಸ್ತುವನ್ನು ಉತ್ಪಾದನೆ ಮಾಡ್ತಾ ಇದ್ದೀರಿ, ಉತ್ಪಾದನೆ ಮಾಡಬೇಕಾದ್ರೆ ನಿಮ್ಮನ್ನು ಪ್ರೊಡ್ಯೂಸರ್ ಅಂತೇಳಿ ಕರಿಬೇಕಾಗತ್ತೆ, ಹೌದಾ? ಸೊ ಪ್ರೊಡ್ಯೂಸರ್ ಅಂದರೆ ಏನು ಕನ್ನಡ ಒಳಗ? ಉತ್ಪಾದನಕಾರ, ಹೌದಾ? ಸೊ ಉತ್ಪಾದನಕಾರ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ. ಸೊ ಪ್ರಶ್ನೆ ಸಂಖ್ಯೆ ಎರಡು, ಫಿಲ್ ಇನ್ the blanks ಒಳಗ ಕೆಲವು ನೀವು ವಸ್ತುಗಳನ್ನು ಉತ್ಪಾದಿಸ್ತಾ ಇದ್ದೀರಿ, ಅದಕ್ಕೆ ನಿಮ್ಮನ್ನು ನಾವು ಏನಂತ ಕರಿಬೇಕು ಅಂತಂದರೆ ಉತ್ಪಾದನಕಾರ ಅಂತೇಳಿ ಕರಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ನೋಡಿ ನೀವು, ಹೌದಾ? ಹಾಂ, ಸರಿಯಾಗಿದೆ. ಆ ನಂತರ ಪ್ರಶ್ನೆ ಸಂಖ್ಯೆ ಮೂರು ನೋಡಿ. ಸೊ ನೀವು ಲಾಭಕ್ಕಾಗಿ ಸರಕುಗಳನ್ನು ಮಾರಾಟ ಮಾಡಿದಾಗ ನಿಮ್ಮನ್ನು ಡ್ಯಾಡ್ಯಾಶ್ ಎಂದು ಕರೆಯುತ್ತೇವೆ. ನೋಡಿ ಎಷ್ಟು ಸಿಂಪಲ್ ಇದೆ ವಿದ್ಯಾರ್ಥಿಗಳೇ. ಹಾಂ, ನೀವು ಒಂದು ವಸ್ತುವನ್ನು ಪ್ರೊಡಕ್ಷನ್ ಆಲ್ರೆಡಿ ಆಗಿದೆ, ಅದನ್ನು ತಗೊಂಡು ನೀವು ಮಾರಾಟ ಮಾಡ್ತಾ ಇದ್ದೀರಿ. ಎದ್ರಿಗೋಸ್ಕರ ನೀವು ಮಾರಾಟ ಮಾಡ್ತಾ ಇದ್ದೀರಿ, ಹೌದಾ? ಸೊ ಆ ಮಾರಾಟ ಮಾಡಿದ್ರೆ ನಿಮ್ಮನ್ನು ಏನಂತ ಕೇಳ್ತಾ ಇದ್ದಾರೆ ಅಂದರೆ ಸೇಲ್ಸ್ ಮ್ಯಾನ್ ಅಂತ ಹೇಳ್ಬೋದಲ್ಲ, ಹೌದಾ? ಸೊ ಅದಕ್ಕೆ ಕನ್ನಡದಲ್ಲಿ ಏನಾಗುತ್ತೆ ಅದು ಸೇಲ್ಸ್ ಮ್ಯಾನ್ ಅಂದರೆ? ಹೌದು, ಎಸ್, ಸರಿಯಾಗಿದೆ, ಮಾರಾಟಗಾರ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಸೊ ಅಂದರೆ ಏನ್ರಿ, ಸೊ ನೀವು ಲಾಭಕ್ಕೋಸ್ಕರ ಏನು ಮಾಡ್ತಾ ಇದ್ರಿ, ಒಂದು ಕಂಪನಿಯ ಪ್ರಾಡಕ್ಟನ್ನು ತಗೊಂಡು ಅದನ್ನು ಏನು ಮಾಡ್ತಾ ಇದ್ರಿ, ಗ್ರಾಹಕರ ಕೈಗೆ ಒಪ್ಪಿಸ್ತಾ ಇದ್ದೀರಿ, ಅದನ್ನು ನೀವು ಮಾರಾಟ ಮಾಡ್ತಾ ಇದ್ದೀರಿ. ಆ ಮಾರಾಟ ಮಾಡಿದಕ್ಕೋಸ್ಕರ ನಿಮ್ಮನ್ನು ಏನಂತ ಕರಿತಾ ಇದ್ದಾರೆ, ಮಾರಾಟಗಾರ ಅಂತೇಳಿ ಕರಿಬೇಕಾಗತ್ತೆ, ಹೌದಾ? ನೆನ್ಪಿಟ್ಕೊಳ್ಳಿ, ಸೇಲರ್ಸ್ ಅಂತ ನಾವು ಕರಿತಾ ಇದೀವಿ, ಹೌದಾ? ಸೆಲ್ಲರ್ಸ್ ಅಂದರೆ ಇಲ್ಲಿ ಮಾರಾಟಗಾರ ಅಂತೇಳಿ ಆಗತ್ತೆ ವಿದ್ಯಾರ್ಥಿಗಳೇ. ಸರಿಯಾಗಿದೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡಿ ಪ್ರಶ್ನೆ ಪ್ರಶ್ನೆ ಸಂಖ್ಯೆ ನಾಲ್ಕು ಭಾಳ ಇಂಪಾರ್ಟೆಂಟ್ ಇದು, ಭಾಳ ಸಲ ಕೇಳಿದಾನೆ ಇದು, ಪ್ರಶ್ನೆಗಳು ಭಾಳ ಸಲ ಬರುತ್ತೆ ಇದು, ಹೌದಾ? ನಾಲ್ಕನೇ ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ನೋಡಿ ವಿದ್ಯಾರ್ಥಿಗಳೇ. ಸೊ ಯಾಕಂದ್ರೆ ನಮ್ಮ ಮೂಲ ಪಾಠಕ್ಕೆ ಇದು ಬೇಕಾಗಿರುವಂಥ ಒಂದು ಕಾನ್ಸೆಪ್ಟ್ ಇದೆ, ಅದಕ್ಕೋಸ್ಕರ ಸಂಪನ್ಮೂಲಗಳು ಮಿತಿಯಲ್ಲಿವೆ, ನೆನ್ಪಿಟ್ಕೊಳ್ಳಿ. ಏನಿದೆ ಸಂಪನ್ಮೂಲಗಳು ಏನಿದೆ ಅಂದರೆ ಮಿತಿಯಲ್ಲಿದೆ ಅಂತ ನೋಡಿ. ಹಾಂ, ವುಮೆನ್ ವಾಂಟ್ಸ್ ಆರ್ ಲಿಮಿಟೆಡ್, ಹಾಂ ಸೊ ಸಾರಿ ಹಾಂ ಸೊ ಏನು ನ್ಯಾಚುರಲ್ ರಿಸೋರ್ಸಸ್ ಆರ್ ಲಿಮಿಟೆಡ್ ಅಂತ ಕರಿತಾ ಇದ್ದೀವಿ, ಹೌದಾ? So natural resources are limited ಅಂತ, ಹೌದಾ? So then natural resources are limited, okay. So limited natural resources, okay. Then human wants are unlimited, human wants are unlimited ಅಂದರೆ ಸಂಪನ್ಮೂಲಗಳು ಮಿತಿಯಲ್ಲಿವೆ, ಆದರೆ ಸೊ ಬಯಕೆಗಳು ಡ್ಯಾಡ್ಯಾಶ್ ಆಗಿವೆ, ಅಂದರೆ ಮಾನವನ ಬಯಕೆಗಳು ಅಪರಿಮಿತವಾಗಿವೆ, ಹೌದಾ? ಸೊ ಅಂದರೆ ಇಲ್ಲಿ ಅರ್ಥ ಇಷ್ಟೇ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಸೊ ಸಂಪನ್ಮೂಲಗಳು ಮಿತಿಯಲ್ಲಿವೆ ಅಂದರೆ ಆದರೆ ಮಾನವನ ಬಯಕೆಗಳು ಅಪರಿಮಿತವಾಗಿವೆ, ಹೌದಾ? ಅದಕ್ಕೆ ನೀವು ಇಲ್ಲಿ ಏನು ಬರಿಬೇಕು, ಅಪರಿಮಿತವಾಗಿದೆ ಅಂತ ಬರಿಬೇಕಾಗತ್ತೆ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ, ಹೌದಾ? ಸರಿಯಾಗಿದೆ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಲಾಸ್ಟ್ ಆಗಿರುವಂಥದ್ದು ಇದು. ಸೊ ಯಾವುದು ಅಂದರೆ ಐದನೇ ಪ್ರಶ್ನೆ ಇದೆ.
ದತ್ತಾಂಶಗಳು, ಸಂಖ್ಯೆಗಳು, ಸಮೀಕರಣಗಳು ಡ್ಯಾಡ್ಯಾಶ್ದಲ್ಲಿ ಬಳಸಲ್ಪಡುತ್ತದೆ. ಹೌದಾ? ಸೊ ಎಲ್ಲಿ ಬಳಸಲ್ಪಡುತ್ತೀವಿ ಹೇಳಿ ನೋಡೋಣ. ಅರ್ಥಶಾಸ್ತ್ರದಲ್ಲಿ ಬಳಸಲ್ಪಡ್ತೀವಾ? ಇಲ್ಲ. ಸೊ ಅರ್ಥಶಾಸ್ತ್ರದಲ್ಲಿ ಬಳಸಕ್ಕೆ ಬರುವುದಿಲ್ಲ ಇವು. ಹೌದಾ? ಸೊ ಇದು ಅದರ ಬದಲಿಯಾಗಿ ಏನಂತಂದರೆ ಸಂಖ್ಯಾಶಾಸ್ತ್ರದಲ್ಲಿ ನಾವು ಅದನ್ನು ಬಳಸ್ತಾ ಇದ್ದೀವಿ. ಅಂದರೆ ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ ಭಾಳ ಸಹಾಯಕ ಆಗಿದೆ. ಹೌದಾ? ಸೊ ಏನು ಅನಲಿಟಿಕಲ್ ಮಾಡಬೇಕು ಅಂತಂದರೆ, ಸೊ ವೈಜ್ಞಾನಿಕವಾಗಿ ನಾವು ಅದನ್ನು ಎಕ್ಸ್ಪ್ಲನೇಷನ್ ಮಾಡಬೇಕಂದ್ರೆ ನಮಗೆ ಒಂದಿಷ್ಟು ಇಕ್ವೇಷನ್ಸ್ಗಳು ಬೇಕಾಗತ್ತೆ, ಕೆಲವು ದತ್ತಾಂಶಗಳು ಬೇಕಾಗತ್ತೆ. ದತ್ತಾಂಶ ಅಂದ್ರೆ ಏನು? ಫ್ಯಾಕ್ಟರ್ಸ್ಗಳು. ಹೌದಾ? ಸೊ ಡೇಟಾಸ್ ಅಂತ ಕರಿತಾ ಇದ್ದೀವಿ. ಹೌದಾ? ಇಕ್ವೇಷನ್ಸ್ಗಳು ಬೇಕಾಗತ್ತೆ, ಸೊ ನ್ಯೂಮರಿಕಲ್ ಡೇಟಾಸ್ಗಳು ಬೇಕಾಗತ್ತೆ. ಇವುಗಳನ್ನು ಬಳಸ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ? ಸಂಖ್ಯಾಶಾಸ್ತ್ರವನ್ನು ಬಳಸ್ಕೊಂಡು ಅರ್ಥಶಾಸ್ತ್ರವನ್ನು ನಾವು ಅನಲೈಸನ್ನು ಮಾಡ್ತಾ ಇದ್ದೀವಿ. ಹೆಂಗೆ? ಸೊ ಉದಾಹರಣೆ ಹೇಳ್ತಾ ಇದ್ದೀನಿ ನೋಡಿ, ಒಂದು ಸಣ್ಣ ಎಕ್ಸಾಂಪಲ್ಸು ನಾನು ತೊಗೋಬೇಕಾದ್ರೆ, ಸೊ ಇವತ್ತೇನಂದರೆ ಜಿ ಡಿ ಪಿ ಅಂತಿದೆ. ಹೌದಾ? ಉದಾಹರಣೆಗೆ ಜಿ ಡಿ ಪಿ ಅಂತಿದೆ ಅಂತ ಅನ್ಕೊಳ್ಳೋಣ ಸುಮ್ಮನೆ. ಹೌದಾ? ಇವಾಗ ಜಿ ಡಿ ಪಿ ರೇಟ್ ಎಷ್ಟಿದೆ ಅಂತ ಹೇಳಿದ್ರೆ, ಸೊ ಇವಾಗ ಒಂದು ನಾನು ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಸಿಕ್ಸ್ ಶೇಕಡ ಅಂತೇಳಿ ನಾನು ಕರಿತಾ ಇದ್ದೀನಿ. ಅಂದರೆ ನೂರು ಏನಂದರೆ ಸೊ ಹತ್ತು ಪರ್ಸೆಂಟೇಜಲ್ಲಿ ಆರು ಪರ್ಸೆಂಟೇಜ್ ಇವತ್ತು ಜಿ ಡಿ ಪಿ ಇದೆ. ಜಿ ಡಿ ಪಿ ಅಂದರೆ ಏನು ಅಂದರೆ ಒಟ್ಟು ದೇಶೀಯ ಉತ್ಪನ್ನ. ಹೌದಾ? ಸೊ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳಿ ಕರಿತಾ ಇದ್ದೀವಿ. ಒಂದು ನಿರ್ದಿಷ್ಟವಾದಂಥ ಅವಧಿ ಒಳಗ, ನಿರ್ದಿಷ್ಟವಾದಂಥ ದೇಶದ ಗಡಿಯ ಒಳಗಡೆ ಉತ್ಪಾದಿಸಲ್ಪಟ್ಟಿರುವಂಥ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನು ನಾವಿವತ್ತು ದೇಶದ ಒಟ್ಟು ದೇಶದ ಏನು ಅಂತ ಕರಿತಾ ಇದ್ದೀವಿ, ಜಿ ಡಿ ಪಿ ಅಂತ ಕರಿತಾ ಇದ್ದೀವಿ, ಅಥವಾ ಒಟ್ಟು ದೇಶೀಯ ಉತ್ಪನ್ನ ಅಂತೇಳಿ ಕರಿತಾ ಇದ್ದೀವಿ. ಹೌದಾ? ಸೊ ಅದಕ್ಕೆ G D P is equal to C plus I plus G plus X minus M ಅಂತಲೂ ಕೂಡ ಕರಿತಾ ಇದ್ದೀವಿ. ಅಂದರೆ ನೆಟ್ ಎಕ್ಸ್ ಅಂತಲೂ ಕೂಡ ಕರಿತಾ ಇದೀವಿ. ಅಂದರೆ ಸಿ ಅಂದರೆ ಕನ್ಸಂಪ್ಷನ್ಸು, ಜಿ ಲೈಕ್ I I ಅಂದರೆ ಇನ್ವೆಸ್ಟ್ಮೆಂಟಾ. ಹೌದಾ? ಸೊ ನೆಕ್ಸ್ಟ್ ಜಿ ಅಂದರೆ ಗವರ್ನಮೆಂಟ್ ಎಕ್ಸ್ಪೆಂಡಿಚರ್ಸು. ನೆಕ್ಸ್ಟ್ ಏನು ಬರುತ್ತೆ? ಎಕ್ಸ್ ಮೈನಸ್ ಎಮ್ ಅಂದರೆ ಎಕ್ಸ್ಪೋರ್ಟ್ ಜಾಸ್ತಿ ಆಗಿರಬೇಕು, ಇಂಪೋರ್ಟ್ ಕಡಿಮೆ ಆಗಬೇಕು. ಅದಕ್ಕೆ ನಾವು ನೆಟ್ ಎಕ್ಸ್ ಅಂತ ಕರಿತಾ ಇದ್ದೀವಿ. ಇವೆಲ್ಲನೂ ಕೂಡ ಸಮೀಕರಣ ಬರುತ್ತೆ. ಹೌದಾ? ನೋಡಿ, ಸಮೀಕರಣ ಹಾಂ ಒಂದು ಕಡೆ, ಆ ನಂತರ ಆ ಸಮೀಕರಣದಿಂದ ಎಲ್ಲನೂ ಕೂಡ ನಾವು ಮಾಡಿದಾಗ ಫೈನಲ್ ಆಗಿ ನಮಗೊಂದು ಸೊ ಡೇಟಾ ಸಿಗುತ್ತೆ. ಆ ಡೇಟಾನೇ ಏನಂತ ಕರಿತಾ ಇದ್ದೀವಿ ಇವತ್ತು? ದತ್ತಾಂಶ. ಆ ದತ್ತಾಂಶದಿಂದ ನಾವು ಅವಾಗ ಏನು ಮಾಡ್ತಾ ಇದ್ದೀವಿ, ನಮ್ಮದೇ ಆದಂಥ ಒಂದು ಕಂಕ್ಲೂಷನನ್ನು ಕೊಡಬೇಕಾಗತ್ತೆ, ಕೊಡ್ತೀವಿ. ಹಾಗಾಗಿ ನೋಡಿ ವಿದ್ಯಾರ್ಥಿಗಳೇ, ಓಕೆ, ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಲೆಂದಿ ಇದ್ದರೂ ಪರವಾಗಿಲ್ಲ, ಕಾನ್ಸೆಪ್ಟನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೌದಾ? ಸೊ ಭಾಳಷ್ಟು ಜನ ಅನ್ಬೋದು, ಸರ್ ಏನು ರೀ ಇಷ್ಟು ಲೆಂದಿಯಾಗಿ ಹೇಳ್ತಾ ಇದ್ದೀರಿ ಅಂತ. ಡೈರೆಕ್ಟ್ ನಂಗೆ ಆನ್ಸರ್ ಗೊತ್ತಿದೆ, ನಾ ಹೇಳ್ಬೋದು, ಬಟ್ ಆದರೆ ಕೆಲವು ಕಾನ್ಸೆಪ್ಟು ನಿಮ್ಗೆ ಗೊತ್ತಾಗೋದಿಲ್ಲ ವಿದ್ಯಾರ್ಥಿಗಳೇ. ಅದಕ್ಕೋಸ್ಕರ ನಾನೇನು ಮಾಡ್ತಾ ಇದ್ದೀನಿ, ಲೆಂದಿ ಆದರೂ ಪರವಾಗಿಲ್ಲ ಅಂತೇಳಿ ಕಾನ್ಸೆಪ್ಟನ್ನು ಕಂಟಿನ್ಯೂವನ್ನು ತೊಗೊಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಬರೋಣ ವಿದ್ಯಾರ್ಥಿಗಳೇ. ಏನಂದರೆ ಇಲ್ಲಿ ಒಂದು ಅಂಕದ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಸ್ವಲ್ಪ ನೀವು ವಿವರಣೆಯನ್ನು ಕೊಡಬೇಕಾಗತ್ತೆ. ಸೊ ಏನು ಕೊಡ್ತಾ ಇದ್ರಿ ಅಂದರೆ, ಪ್ರಶ್ನೆ ಕೇಳ್ತಾ ಇದ್ದಾನೆ. ಸೊ ಮೊದಲೇ ಪ್ರಶ್ನೆ ಏನಿದೆ ಅಂತ ನೋಡಿ ಇಲ್ಲಿ.
ಹಾಂ ಡಾಕ್ಟರ್ ಡಾಕ್ಟರ್ ಅಲ್ಲ ಸಾರಿ ಆಲ್ಫ್ರೆಡ್ ಮಾರ್ಷಲ್ ರವರ ಪ್ರಕಾರ ಅರ್ಥಶಾಸ್ತ್ರ ಎಂದರೆ ಏನು ಅಂತ ಕೇಳ್ತಾ ಇದ್ದಾನೆ, ಹೌದಾ? ಸೊ ಅರ್ಥಶಾಸ್ತ್ರ ಎಂದರೆ ಏನು ಅಂದರೆ ಪ್ರೊಫೆಸರ್ ಆಲ್ಫ್ರೆಡ್ ಮಾರ್ಷಲ್ ರವರ ಪ್ರಕಾರ ಸೊ ಮಾನವನ ದೈನಂದಿನ ಜೀವನ ಹಾಂ ಜೀವನ ವ್ಯವಹಾರಗಳನ್ನು ಕುರಿತು ಅಧ್ಯಯನ ಮಾಡುವುದೇ ಶಾಸ್ತ್ರ ಯಾವುದು ಆಗಿದೆ ಅಂದರೆ ಇದು ಅರ್ಥಶಾಸ್ತ್ರವಾಗಿದೆ, ಹೌದಾ? ಇದು ಯಾರ ಪ್ರಕಾರ ಅಂದರೆ ಆಲ್ಫ್ರೆಡ್ ಮಾರ್ಷಲ್ ರವರ ಪ್ರಕಾರ. ಯಾಕಂತಂದರೆ ಸೊ ಮೊದಲೇನಾಗಿತ್ತು ಅಂದರೆ ಆಡಮ್ ಸ್ಮಿತ್ ರವರ ಪ್ರಕಾರ ಅವ್ರೇನು ಹೇಳ್ತಾ ಇದ್ರು ಅಂದರೆ ವೆಲ್ತ್ ಆಫ್ ನೇಷನ್ಸನ್ನು ಅವ್ರು ಹೇಳ್ತಾರೆ, ಹೌದಾ? ಸೊ ಸಾವಿರದ ಏಳ್ನೂರ ಎಪ್ಪತ್ತು ಆರರಲ್ಲಿ ನಮ್ಮ ಒಂದು ಸೊ ವೆಲ್ತ್ ಆಫ್ ನೇಷನ್ ಅನ್ನೋ ಒಂದು ಪ್ರಕಟಣೆ ಆಯಿತು ಆಡಮ್ ಸ್ಮಿತ್ ರವರು. ಅವ್ರೇನು ಮಾಡಿದ್ರು ಅಂದರೆ ಆಡಮ್ ಸ್ಮಿತ್ ರವರು ಸೊ ಎಲ್ಲ ದೇಶಗಳು ಹೆಚ್ಚಿನವಾಗಿ ಏನಂತಾರೆ ಸಂಪನ್ಮೂಲಗಳನ್ನು ಸೊ ಏನು ಮಾಡ್ತಾ ಇದೆ, ಕಲೆ ಹಾಕಲ್ಲಿ ಪ್ರಯತ್ನ ಮಾಡುತ್ತೆ, ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವುದಲ್ಲಿ ಅಥವಾ ಸಂಪನ್ಮೂಲಗಳನ್ನು ಅತಿ ಹೆಚ್ಚು ಬೆಳೆಸುವಲ್ಲಿ ಗಮನ ಕೊಡುತ್ತೆ, ಭೌತಿಕ ಜಗತ್ತಿಗೆ ಅತಿ ಹೆಚ್ಚು ಆದಂಥ ಮಹತ್ವ ಇದೆ ಅಂತೇಳಿ ಎತ್ತಿಡಿದವರು ಯಾರು ಅಂದರೆ ಆಡಮ್ ಸ್ಮಿತ್, ನೆನ್ಪಿಟ್ಕೊಳ್ಳಿ. ಬಟ್ ಆಡಮ್ ಸ್ಮಿತ್ ಅವರ ವಿಚಾರವನ್ನು ಅಲ್ಲಗಳೆದು ಸೊ ಅವ್ರೇನು ಮಾಡ್ತಾ ಇದ್ದಾರೆ, ಮುಂದೆ ಬಂದು ಸ್ವಲ್ಪ ಏನು ಮಾಡ್ತಾ ಇದ್ದಾರೆ ಅಂದರೆ ಸೊ ಇವ್ರು ಏನು ಮಾಡ್ತಾ ಇದ್ದಾರೆ, ಮನುಷ್ಯನ ಆಸೆ ಆಕಾಂಕ್ಷೆಗಳಿಗೆ ಹ್ಯೂಮನ್ ಬೀಯಿಂಗ್ಸಿಗೆ ಒತ್ತು ಕೊಡ್ತಾ ಇದ್ದಾರೆ. ಯಾರು? ಆಲ್ಫ್ರೆಡ್ ಮಾರ್ಷಲ್ ರವರು, ಹೌದಾ? ಸೊ ಮಾನವನ ಒಂದು ಆಸೆ ಆಕಾಂಕ್ಷೆಗಳಿಗೆ, ಮಾನವನ ಕಲ್ಯಾಣಕ್ಕೋಸ್ಕರ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಒಂದು ಕಾನ್ಸೆಪ್ಟನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಇವ್ರ ಪ್ರಕಾರ ಅರ್ಥಶಾಸ್ತ್ರ ಅನ್ನುವಂಥದ್ದು ಏನಂತಂದರೆ ಇವತ್ತು ಮೇನ್ ಆಗಿ ಏನಾಗ್ತಾ ಇದೆ ಅಂದರೆ ಮಾನವನ ದೈನಂದಿನ ಜೀವನ ಅಥವಾ ದೈನಂದಿನ ವ್ಯವಹಾರಗಳಿಗೆ ಸಂಬಂಧಪಟ್ಟಂಥ ಅರ್ಥಶಾಸ್ತ್ರವನ್ನು ಇವತ್ತೇನಂತ ಕರಿಬೇಕು ಅಂತಂದರೆ ಅರ್ಥಶಾಸ್ತ್ರ ಅಂತೇಳಿ ನಾವು ಕರಿತಾ ಇದ್ದೀವಿ ಅಂತ. ಅಂದರೆ ದೈನಂದಿನ ಜೀವನದಲ್ಲಿ ನಡೆಯುವಂಥ ವ್ಯವಹಾರ ಅಂದರೆ ಏನು? ಸೊ ಎಲ್ಲ ರೀತಿಯಾದಂಥ ಕಾ ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳು, ಹೌದಾ? ಈ ಎಕನಾಮಿಕ್ ಆ್ಯಕ್ಟಿವಿಟೀಸು ಯಾರಿಗೆ ರಿಲೇಟೆಡ್ ಆಗಿದೆ ಅಂದರೆ ಮನುಷ್ಯನಿಗೆ, ಮಾನವನಿಗೆ. ಹಾಗಾಗಿ ಈ ಒಂದು ಆ ಒಂದು ಕಾರಣಕ್ಕೋಸ್ಕರ ಆಲ್ಫ್ರೆಡ್ ಮಾರ್ಷಲ್ ರವರು ಏನು ಮಾಡ್ತಾ ಇದ್ದಾರೆ ಅಂದರೆ ಸೊ ಭಾಳಷ್ಟು ಇಂಪಾರ್ಟೆಂಟ್ ಆದಂಥ ನಿಯೋ ಕ್ಲಾಸಿಕಲ್ ಥಾಟರ್ಸ್ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ, ನೆನಪಿರಲಿ ನಿಮಗೆ. ಅದಕ್ಕೆ ಅವರ ಡೆಫಿನೇಷನ್ಸನ್ನು ಕೇಳಿದ್ದು ನಾವು ಅದನ್ನೇ ಬರಿಬೇಕಾಗತ್ತೆ. ಸೊ ನಮಗೆ ಹೆಂಗೆ ಬರುತ್ತೆ ಹಂಗನ್ನು ನಾವು ಎಕ್ಸ್ಪ್ಲೇನ್ ಕೊಡೋಕ್ಕಾಗಲ್ಲ ವಿದ್ಯಾರ್ಥಿಗಳೇ, ಹೌದಾ? ಅದಕ್ಕೋಸ್ಕರ ಸೊ ಅದಕ್ಕೋಸ್ಕರ ಮಾನವನ ಕಲ್ಯಾಣಕ್ಕಾಗಿ ಬೇಕಾಗಿರುವಂಥ ಭೌತಿಕ ವಸ್ತುಗಳ ಸಂಪಾದನೆ ಮತ್ತು ಅವುಗಳ ಉಪಯೋಗಕ್ಕೆ ಸಂಬಂಧಪಟ್ಟಂಥ, ಹೌದಾ, ಸಂಬಂಧಿಸಿದಂತೆ ವ್ಯಕ್ತಿಗಳು ಮತ್ತು ಸಮಾಜದ ಕ್ರಿಯೆಗಳನ್ನು ಅದು ಪರಿಶೀಲಿಸುತ್ತದೆ ಅಂತಾನೂ ಕೂಡ ನಾವು ಹೇಳ್ಬೋದು. ಅಂದರೆ ಏನ್ರಿ, ಸೊ ಮನುಷ್ಯನಿಗೆ ಒಂದು ಆಸೆ ಇದೆ, ಆಕಾಂಕ್ಷೆಗಳಿದೆ, ಅವನಿಗೆ ಬಯಕೆಗಳಿದೆ. ಆ ಬಯಕೆಗಳನ್ನು ಫುಲ್ಫಿಲ್ ಮಾಡುವಂಥದ್ದು ಕೆಲಸ ಸಮಾಜದ ಕೆಲಸ ಅಥವಾ ಒಂದು ಆರ್ಥಿಕತೆಯ ಕೆಲಸ, ಹೌದಾ, ಒಂದು ವ್ಯವಸ್ಥೆಯ ಕೆಲಸ. ಹಾಗಾಗಿ ಸೊ ಅರ್ಥಶಾಸ್ತ್ರವನ್ನು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತ ಹೇಳುವಂಥದ್ದು ಯಾರ್ದು? ಆಲ್ಫ್ರೆಡ್ ಮಾರ್ಷಲ್ ರವರದು. ನೆನಪಿರಲಿ ವಿದ್ಯಾರ್ಥಿಗಳೇ. ಸೊ ಇದು ಆಲ್ಫ್ರೆಡ್ ಮಾರ್ಷಲ್ ರವರ ಪ್ರಕಾರ. ಓಕೆ, ಸೊ ನೆಕ್ಸ್ಟ್ ಹೋಗೋಣ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಎರಡಿದೆ, ಆರ್ಥಿಕ ದತ್ತಾಂಶ ಎಂದರೇನು ಅಂತ ಹೇಳಿ ಕೇಳಿದ್ದಾನೆ. ಭಾಳ ಸಿಂಪಲ್ ಇದೆ ಇದು, ಆರ್ಥಿಕ ದತ್ತಾಂಶ ಎಂದರೆ ಏನು ಅಂತ.
ಅಂದರೆ ಸೊ ಆರ್ಥಿಕ ದತ್ತಾಂಶ ಅಂತ ಅನ್ನುವಂಥದ್ದು ಸಾಂಖ್ಯಿಕ ರೂಪದಲ್ಲಿ, ಹೌದಾ, ಸಾಂಖ್ಯಿಕ ರೂಪದಲ್ಲಿ ಆರ್ಥಿಕ ಸಂಗತಿಗಳನ್ನು ದತ್ತಾಂಶ ಅಥವಾ ಆರ್ಥಿಕ ದತ್ತಾಂಶ ಎಂದು ಕರೀತೇವೆ, ಹೌದಾ. ಸೊ ಆರ್ಥಿಕ ದತ್ತಾಂಶ ಅಂತಂದರೆ ಸಾಂಖ್ಯಿಕ ರೂಪ ಅಂದರೆ ಸಂಖ್ಯಾತ್ಮಕವಾಗಿ ನಾವು ವಿವರಣೆ ಮಾಡುವಂಥದ್ದು, ಹೌದಲ್ರಿ. ಸೊ ಇವತ್ತು ನೋಡಿ ಭಾರತ ದೇಶದ, ಹೌದಾ, ಸೊ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ, ಹೌದಾ, ಸಾಕ್ಷರತೆ ಪ್ರಮಾಣ ಎಷ್ಟು ಅಂತ ಕೇಳಿದ್ರೆ ಅವಾಗ ನೀವು ಬರೀತೀರಿ, ಹೌದಾ. ಸೊ ಅವಾಗ ಎಷ್ಟು ಅಂದರೆ ಎಪ್ಪತ್ನಾಲ್ಕು ಪಾಯಿಂಟ್ ಝೀರೋ ಫೋರ್ ಪರ್ಸೆಂಟೇಜ್ ಅಂತೇಳಿ ಕರಿಬೇಕಾಗತ್ತೆ, ಹೌದಾ. ಅಂದರೆ ಏನ್ರಿ, ಸೊ ಭಾರತದ ದೇಶದ ಒಂದು ಎರಡು ಸಾವಿರದ ಹನ್ನೊಂದರ ಪ್ರಕಾರ ಜನಗಣತಿ ಪ್ರಕಾರ ಸಾಕ್ಷರತೆ ದರ, ಹೌದಾ, ಎಷ್ಟು ಅಂದರೆ ಅವಾಗ ನಾವು ಏನು ಬರಿತಾ ಇದ್ದೀವಿ, ಎಪ್ಪತ್ನಾಲ್ಕು ಪಾಯಿಂಟ್ ಝೀರೋ ಫೋರ್ ಪರ್ಸೆಂಟೇಜ್ ಅಂತ ಬರಿಬೇಕಾಗತ್ತೆ. ಯಾಕಂತಂದರೆ ಇದು ಎರಡು ಸಾವಿರದ ಹನ್ನೊಂದರ ಪ್ರಕಾರ ಜನಗಣತಿ ಪ್ರಕಾರ ಹೇಳಿರುವಂಥದ್ದು, ಹೌದಾ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಅದನ್ನು ಚೇಂಜ್ ಆಗಿರುತ್ತೆ, ಹೌದಾ. ಅದೇ ರೀತಿಯಾಗಿ ಬೇರೆ ಬೇರೆ ಒಂದು ಡೇಟಾಸ್ಗಳನ್ನು ನಾವು ಕಳ್ಳೆ ಹಾಕತ್ತೀವಿ, ಹೌದಾ. ಯಾವುದು ಅಂದರೆ ಫಾರ್ ಎಕ್ಸಾಂಪಲ್ ಜನಗಣತಿಯಲ್ಲಿ ಏನಂತಂದರೆ ಸೊ ಇಲ್ಲಿ ಪಾಪ್ಯುಲೇಷನ್ ರೇಟ್ ಬಗ್ಗೆನೂ ಕೂಡ ನಾವು ಹೇಳ್ಬೋದು, ಹೌದಾ. ನೂರ ಇಪ್ಪತ್ತೊಂದು ಕೋಟಿ ಇದ್ದಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಸೊ ಇವತ್ತೇನಾಗಿದೆ ಅಂದರೆ ಸೊ ನೂರ ಮೂವತ್ತು ಕೋಟಿಯನ್ನು ಕ್ರಾಸ್ ಆಗಿರುವಂಥದ್ದು. ಹಾಂ, ಚೈನಾಕ್ಕೆ ನಾವು ಏನು ಮಾಡಿದ್ದೀವಿ ಅಂದರೆ ಹಿಂದನ್ನು ಹಾಕಿದ್ದೀವಿ. ಇದು ಒಳ್ಳೆಯ ಬೆಳವಣಿಗೆನಾ? ಖಂಡಿತವಾಗಲೂ. ಸೊ ಹೇಳಿ ನೋಡೋಣ. ಸೊ ದೇಶಕ್ಕೆ ಜಾಸ್ತಿ ಜನಸಂಖ್ಯೆ ಕೊಟ್ಟಿರುವಂಥ ದೇಶ ಯಾವುದು ಅಂದರೆ ಸೊ ಹೆಮ್ಮೆಯಿಂದ ನಾವು ಭಾರತ ಅಂತ ಹೇಳೋಕ್ಕಾಗತ್ತಾನ? ಇಲ್ಲ. ಸೊ ಹೆಮ್ಮೆಯಿಂದ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಸೊ ಇವತ್ತು ಜನಗಣತಿ ಜನಸಂಖ್ಯೆ ಜಾಸ್ತಿ ಆದಂಗೆ ಇಲ್ಲಿ ಏನಾಗುತ್ತೆ, ದೇಶದಲ್ಲಿ ಒಂದಿಷ್ಟು ಸಮಸ್ಯೆಗಳು ಉಂಟಾಗತ್ತೆ, ಅದಕ್ಕೋಸ್ಕರ, ಹೌದಾ. ಸೊ ಇಲ್ಲಿ ಆ ಒಂದು ಮ್ಯಾಟ್ರ್ ಮತ್ತೆ ಜಾಸ್ತಿ ಆಗುತ್ತೆ, ಪ್ಲೀಸ್ ದಯವಿಟ್ಟು ಬೇಡ, ಅಲ್ಲಿಗೆ ಹೋಗೋದು ಬೇಡ. ಸೊ ಆರ್ಥಿಕ ದತ್ತಾಂಶ ಅಂತಂದರೆ ಏನು ಅಂತಂದರೆ ಸೊ ಕೇವಲ ಸಾಂಖ್ಯಿಕವಾಗಿರುವಂಥ ರೂಪದಲ್ಲಿ ಅವುಗಳನ್ನು ವ್ಯಕ್ತಪಡಿಸುವಂಥದ್ದು, ಹೌದಾ. ಅಂಥದಕ್ಕೆ ನಾವು ಏನು ಕರಿತಾ ಇದ್ದೀವಿ ಅಂದರೆ ಇಲ್ಲಿ ಆರ್ಥಿಕ ದತ್ತಾಂಶ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ. ಸೊ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಮೂರು, ಹೌದಾ. ಸೊ ಪ್ರಶ್ನೆ ಸಂಖ್ಯೆ ಏನಿದೆ ನೋಡಿ, ಮೂರು ಇದೆ. ಸೊ ಏನು ಪ್ರಶ್ನೆ ಇದೆ ನೋಡಿ, ರಾಷ್ಟ್ರೀಯ ವರಮಾನ ಅಂದರೆ ನ್ಯಾಷನಲ್ ಇನ್ಕಮ್ ಅಂತ ಕರಿತಾ ಇದ್ದೀವಿ. ಈ ರಾಷ್ಟ್ರೀಯ ವರಮಾನವನ್ನು ಕೂಲಿ, ಲಾಭ, ಗೇಣಿ, ಬಡ್ಡಿ, ಹೌದಾ. ಕೂಲಿ ಅಂದರೆ ವೇಜಸ್, ಹೌದಾ, ಲಾಭ ಅಂದರೆ ಪ್ರಾಫಿಟ್, ಗೇಣಿ ಅಂತಂದರೆ ರೆಂಟ್ ಅಂತ ಕರಿತಾ ಇದ್ದೀವಿ, ಹೌದಾ, ಮತ್ತು ಬಡ್ಡಿ ಇಂಟ್ರೆಸ್ಟ್, ಹೌದಾ, ಗಳೆಂದು ಸೊ ಭಾಗ ಮಾಡುವುದನ್ನು ಏನೆಂದು ಕರೆಯಲಾಗುತ್ತೆ? ಒಂದೇ ವರ್ಡ್ನಲ್ಲಿದೆ, ಹೇಳಿ ನೋಡಮ್ ಯಾರಾದರೂ. ಹಾಂ, ಎಸ್. ಸೊ ಹಂಚಿಕೆ ಅಥವಾ ವಿತರಣೆ, ಹೌದಾ. ಸೊ ಹಂಚಿಕೆ ಅಂತೇಳಿ ನಾವು ಕರಿತಾ ಇದ್ದೀವಿ, ಅದನ್ನೇ ಡಿಸ್ಟ್ರಿಬ್ಯೂಷನ್ ಅಂತ ಕರಿತಾ ಇದ್ದೀವಿ, ಹೌದಾ. ಸೊ ಹಂಚಿಕೆ, ವಿತರಣೆ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ. ರಾಷ್ಟ್ರೀಯ ವರಮಾನದಲ್ಲಿ ಏನಂತಾರೆ, ಸೊ ಕೆಲವು ಫ್ಯಾಕ್ಟರ್ ಆಫ್ ಪ್ರೊಡಕ್ಷನ್ ಅನ್ನು ಬಳಸ್ಕೊಂಡು ನಾವು ಎಕ್ಸ್ ಅನ್ನುವಂಥ ಒಂದು ವಸ್ತುವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ, ಲ್ಯಾಂಡ್, ಲೇಬರ್, ಕ್ಯಾಪಿಟಲ್, ಆರ್ಗನೈಸೇಷನ್, ಇವುಗಳನ್ನು ರಿಕ್ವೈರ್ಮೆಂಟ್ಸ್ಗಳನ್ನು ತಗೊಂಡು ಎಕ್ಸ್ ಅನ್ನುವಂಥ ಒಂದು ವಸ್ತುವನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಲ್ಲ, ಆ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಸಂದರ್ಭದಲ್ಲಿ ಕೆಲವು ರಿವಾರ್ಡ್ಸ್ಗಳನ್ನು ಕೊಡಬೇಕಾಗತ್ತೆ, ಹೌದಾ. ಸೊ ಅದಕ್ಕೆ ಕೂಲಿ ಕೊಡಬೇಕಾಗತ್ತೆ, ಹೌದಾ, ಲಾಭದ ಒಂದಿಷ್ಟು ಪರ್ಸೆಂಟೇಜ್ ತೆಗಿಬೇಕಾಗತ್ತೆ, ಗೇಣಿ ಕೊಡಬೇಕಾಗತ್ತೆ, ಸೊ ಹಾಗೆ ಥರ ಬಡ್ಡಿನೂ ಕೂಡ ತೆಗಿಬೇಕಾಗತ್ತೆ. ಸೊ ಈ ಎಲ್ಲ ಒಂದು ಭಾಗವನ್ನು ನಾವು ಅಧ್ಯಯನ ಮಾಡುವಂಥದ್ದು ಅದರ ಮುಖಾಂತರ ಅಂದರೆ ಸೊ ಇದು ಹಂಚಿಕೆಯ ಒಂದು ಭಾಗವಾಗಿ ನಾವು ಕಾರ್ಯಾರಂಭ ಮಾಡ್ತಾ ಇದ್ದೀವಿ. ಹಂಚಿಕೆ ಅಂದರೆ ಯಾವುದು ಅಂದರೆ ಸೊ ವಿತರಣೆ ಅಂತೇಳಿ ನಾವು ಕರಿತಾ ಇದ್ದೀವಿ. ವಿತರಣೆ ಒಂದು ಮೂಲ ಭಾಗ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ, ಹೌದಾ? ಹೌದು. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸಂಖ್ಯಾಶಾಸ್ತ್ರ ಅಂತೇಳಿ ಕೇಳಿದ್ದಾನೆ, ಹೌದಾ? ಸಂಖ್ಯಾಶಾಸ್ತ್ರ ಎಂದರೇನು ಅಂತೇಳಿ ಪ್ರಶ್ನೆ ಕೇಳಿದ್ದಾನೆ ವಿದ್ಯಾರ್ಥಿಗಳೇ. ಸೊ ಭಾಳಷ್ಟು ಸಲ ಇದನ್ನು ಕೂಡ ಬಂದಿದೆ. ಅಂದರೆ ಏನ್ರಿ, ಸೊ ಇಲ್ಲಿ ಸಂಖ್ಯಾಶಾಸ್ತ್ರ ಅಂದ್ರೆ ಏನು? ದತ್ತಾಂಶಗಳನ್ನು ಸೊ ಏನಂತಂದರೆ ಸಂಖ್ಯಾ ರೂಪದ ದತ್ತಾಂಶಗಳನ್ನು ಸಂಗ್ರಹಿಸುವ, ವರ್ಗೀಕರಿಸುವ ಮತ್ತು ಸಂಘಟಿಸಿ ಬಳಸುವ ವಿಧಾನವನ್ನೇ ಇವತ್ತು ಸಂಖ್ಯಾಶಾಸ್ತ್ರ ಅಂತ ಕರಿತಾ ಇದ್ದೀವಿ, ಹೌದಾ? ಸಂಖ್ಯಾಶಾಸ್ತ್ರದಲ್ಲಿ ಏನಿದೆ, ಸೊ ಬೇರೆ ಬೇರೆ ಕಡೆ ಏನಾಗಿರ್ತದ ಅಂತಂದರೆ ಸೊ ನಮ್ಮ ಒಂದು ಸೋರ್ಸಸ್ಗಳಿರ್ತದೆ, ಆ ಸೋರ್ಸಸ್ಗಳನ್ನು ಕಲೆ ಹಾಕುವಂಥದ್ದು, ಹೌದಾ? ಅವುಗಳನ್ನು ಕ್ಲಾಸಿಫೈಡ್ ಮಾಡೋದು, ವರ್ಗೀಕರಿಸುವುದು, ವರ್ಗೀಕರಿಸಿ ಸೊ ಅದನ್ನು ಏನು ಮಾಡೋದು ಅಂದರೆ ಇಂಪ್ಲಿಮೆಂಟೇಷನ್ ಮಾಡೋದು. ಸೊ ಈ ಒಂದು ಪ್ರೊಸೀಜರಿಗೆ ನಾವೇನು ಕರಿತಾ ಇದ್ದೀವಿ ಅಂದರೆ ಸಂಖ್ಯಾಶಾಸ್ತ್ರ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ, ಹೌದಾ? ಈ ಸಂಖ್ಯಾಶಾಸ್ತ್ರ ಇವೆಲ್ಲನೂ ಕೂಡ ಒಂದು ಅಂಕದಲ್ಲಿ ಬರುವಂಥ ಪ್ರಶ್ನೆ. ಸೊ ಇಷ್ಟು ಕಾನ್ಸೆಪ್ಟನ್ನು ನೀವು ರೆಡಿ ಆದರೆ ಅಂದರೆ ನಿಮಗೆ ಡೆಫಿನೆಟ್ ಆಗಿ ಎರಡು ಮಾರ್ಕ್ಸು ಅಷ್ಟೇ ನಿಮ್ಗೆ ಕವರ್ ಆಗುತ್ತೆ ವಿದ್ಯಾರ್ಥಿಗಳೇ, ಜಾಸ್ತಿ ಬರುವುದಿಲ್ಲ ಇಲ್ಲಿ. ಸೊ ಆಲ್ರೆಡಿ ಒಂದು ಪ್ಲಸ್ ಒಂದು is equal to ಎರಡು ಮಾರ್ಕ್ಸ್ ನೋಡಿ ವಿದ್ಯಾರ್ಥಿಗಳೇ. ಸೊ ಇಷ್ಟು ಈ ಒಂದು ಕಂಟೆಂಟಲ್ಲಿ ಬರುವಂಥದ್ದು, ಹೌದಾ? ಸೊ ಇಲ್ಲಿ ಫಿಲ್ ಇನ್ the blanks ಆದರೂ ಕೇಳ್ಬೋದು, ಇಲ್ಲಿ ಏನಂತಂದರೆ ಮತ್ತೆ ಚೂಸ್ the correct answer ಆದರೂ ಕೇಳ್ಬೋದು, ಒನ್ ವರ್ಡ್ ಆದರೂ ಪ್ರಶ್ನೆ ಮಾಡುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ಅದಕ್ಕೆ ಈ ಮೂರು ಸೆಕ್ಷನನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಣ. ಸ್ವಲ್ಪ ಲೆಂದಿ ಆದರೂ ಪರವಾಗಿಲ್ಲ, ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಬರೋಣ. ಯಾಕಂದರೆ ಮುಂದಿನ ವಿಡಿಯೋ ಎಲ್ಲನೂ ಕೂಡ ಅದೇ ಥರವಾಗಿ ಏನು ಮಾಡ್ತಾ ಇದ್ದೀನಿ, ಎಲ್ಲ ಕಂಟೆಂಟನ್ನು ಒಂದೊಂದಾಗಿ ನಾವು ಅರ್ಥ ಮಾಡ್ಕೊಂಡು ಬರೋಣ, ಹೌದಾ? ಆಲ್ರೆಡಿ ನನ್ನ ಹೆಚ್ಚಿನ ವಿಡಿಯೋಗಳು ಸೆಕೆಂಡ್ ಇಯರ್ಕಿದೆ. ಸೊ ಈಗ ಫಸ್ಟ್ ಇಯರ್ ಕೂಡ ನೀವು ಮಾಡಿರಿ ಅಂತ ಹೇಳಿದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ, ಹೌದಾ? ಸುಮಾರು ವಿ ಎಲ್ಲ ಕಡೆಯಿಂದ ಏನಾಗ್ತಾ ಇದೆ, ಕಾಲ್ಸ್ ಎಲ್ಲ ಬರ್ತಾ ಇದೆ, ಫಸ್ಟ್ ಇಯರ್ ಕೂಡ ಸ್ಟಾರ್ಟ್ ಮಾಡಿ ಸರ್ ಅಂತೇಳಿ. ಸೊ ಅದಕ್ಕೆ ನಿಮ್ಮ ರೆಸ್ಪಾನ್ಸು ನಾನು ತುಂಬ ಋಣಿಯಾಗಿದ್ದೀನಿ, ಆಭಾರಿಯಾಗಿದ್ದೀನಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ ಮತ್ತು ವಾಚ್ ಮಾಡಿ, ಹೌದಾ? ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಜೂನಿಯರ್ಸಿಗೆ ಇದ್ದವರಿಗೂ ಕೂಡ ಹಾಕಿ ಪ್ಲೀಸ್, ಹೌದಾ? ಹೊಸದಾಗಿ ಯಾರು ಅಡ್ಮಿಷನನ್ನು ತೊಗೊಳ್ತಾರಲ್ಲ, ನಿಮ್ಮ ಜೂನಿಯರ್ಸ್ ಎಲ್ಲ ಇರ್ತಾರೆ, ಅವ್ರಿಗೆ ದಯವಿಟ್ಟು ಸೊ ಈ ವಿಡಿಯೋಸ್ಗಳನ್ನೆಲ್ಲನೂ ಕೂಡ ಏನು ಮಾಡಿರಿ, ನನ್ನ ಚಾನಲ್ಸನ್ನು ಸೊ ಎಲ್ಲ ಕಡೆ ಫಾರ್ವರ್ಡ್ ಮಾಡಿ. Okay, thank you everyone, ನಮಸ್ತೆ.